ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ನೆಚ್ಚಿನ ಪ್ರೀತಿಯ ಸ್ಪರ್ಧಾ ವಾಹಿನಿಯ ಸವಿತಾ. ಇಂದು ನವರಾತ್ರಿಯ ಎಂಟನೇ ದಿನದ ಅಡುಗೆ ಮನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಹಾಗೌರಿಯ ವಾಹನ ಗೂಳಿ. ಇವಳಿಗೆ ನಾಲ್ಕು ಕೈಗಳು ಇರುತ್ತವೆ. ನಾಲ್ಕು ಕೈಗಳಲ್ಲಿ ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಡಮರುಗವನ್ನು ಹಿಡಿದಿರುತ್ತಾಳೆ. ಇವಳು ಬಿಳಿ ಬಟ್ಟೆಯನ್ನು ಧರಿಸಿರುತ್ತಾಳೆ ಹಾಗೂ ಇವಳ ಮುಖ ಚಂದ್ರನಂತೆ ಹೊಳೆಯುತ್ತಿರುತ್ತದೆ. ಒಂದು ಸಲ ಈ ಮಹಾಗೌರಿಯು ಭೂಮಿಯ ಮೇಲೆ ಜನ್ಮವನ್ನು ತಾಳುತ್ತಾಳೆ ಹಾಗೂ ಮರಳಿ ದೇವಲೋಕಕ್ಕೆ ಹೋಗಲು ಶಿವನನ್ನು ಮದುವೆಯಾಗಲು ಬಯಸುವಳು. ನಾರದ ಮುನಿಗಳ ಸಲಹೆಯಂತೆ ದೇವಿಯು ಕಠಿಣವಾದ ತಪಸ್ಸನ್ನು ಮಾಡುವಳು. ಹಾಗೆ ಆ ತಪಸ್ಸಿನಲ್ಲಿ ಮಗ್ನಳಾಗಿರುವಾಗ ಅವಳ ದೇಹ ಧೂಳಿನಿಂದ ಕೂಡಿರುತ್ತದೆ ಹಾಗೂ ಬಿಸಿಲಿನಿಂದ ದೇಹ ಕಪ್ಪಾಗಿರುತ್ತದೆ. ಶಿವನು ಇವಳ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗಿ ಇವಳ ದೇಹವನ್ನು ಹೊಳೆಯುವಂತೆ ಮಾಡಲು ತನ್ನ ತಲೆಯ ಮೇಲಿರುವ ಗಂಗೆಯನ್ನು ಬಿಡುತ್ತಾನೆ. ಇದರಿಂದಾಗಿ ಮಹಾಗೌರಿಯ ಮುಖವು ಕಾಂತಿಯುತವಾಗಿರುತ್ತದೆ ಹಾಗೂ ಚಂದ್ರನಂತೆ ಹೊಳೆಯುತ್ತಿರುತ್ತದೆ. ಕೇಳಿದರಲ್ಲ ವೀಕ್ಷಕರೇ, ಇವತ್ತಿನ ಮಹಾಗೌರಿಯ ಕಥೆಯನ್ನು ಹಾಗೂ ಈ ನಮ್ಮ ಸ್ಪರ್ಧಾ ವಾಹಿನಿ ಅಡಿಗೆ ಮನೆ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳಿಯೋಣವೇ ಬನ್ನಿ. ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಮುಂಚೆ ಮಹಾಗೌರಿಯನ್ನು ಪ್ರಾರ್ಥಿಸೋಣ. ಓಂ ದೇವಿ ಮಹಾಗೌರಿಯೇ ನಮಃ, ಓಂ ದೇವಿ ಮಹಾಗೌರಿಯೇ ನಮಃ, ಓಂ ದೇವಿ ಮಹಾಗೌರಿಯೇ ನಮಃ. ಇವತ್ತಿನ ನಮ್ಮ ಮಹಾಗೌರಿಯ ದಿನದಂದು ನಮ್ಮ ಅಡಿಗೆ ಮನೆ ಕಾರ್ಯಕ್ರಮಕ್ಕೆ ಗಿರಿಜಾ ಅವರು ಬಂದಿದ್ದಾರೆ. ಇದು ಏನಪ್ಪ ವಿಶೇಷ ಅಂದ್ರೆ, ಗೌರಿ ಹಬ್ಬದ ದಿನ ಅಂದ್ರೆ ಗೌರಿ ದೇವಿಯ ಪೂಜೆಯ ದಿನ ಗಿರಿಜಾ ಅವರು ಬಂದಿರೋದೇ ಒಂದು ವಿಶೇಷತೆ. ಅದೇ ಹೆಸರಿನವರು ಇಲ್ಲಿ ಬಂದಿರೋದ್ರಿಂದ ಅವರನ್ನ ಸ್ವಾಗತಿಸೋಣ ಬನ್ನಿ. ಬನ್ನಿ ಮೇಡಮ್.
ನಮಸ್ತೆ.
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 ತಮ್ಮ ಪರಿಚಯನ ಮತ್ತೊಂದ್ಸರಿ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ಕೊಡ್ತೀರಾ?
ನನ್ನ ಹೆಸರು ಗಿರಿಜಾ ಮಳಗಿ ಅಂತ.
ಹ್ಮ್.
ನಾನು ಖಾಸಗಿ ಶಾಲೆಯ ಶಿಕ್ಷಕಿ.
ಖಾಸಗಿ ಶಾಲೆಯ ಶಿಕ್ಷಕಿ.
ಹೌದು.
ಓಕೆ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನೀವು ಯಾವ ಅಡುಗೆನ ನಮ್ಮ ವೀಕ್ಷಕರಿಗೆ ತೋರಿಸ್ತೀರಾ?
ನಾನು ಖಾರದ ಪೂರಿ ಮಾಡ್ತಾ ಇದ್ದೀನಿ ಮೇಡಮ್.
ಖಾರದ ಪೂರಿ. ಈ ಖಾರದ ಪೂರಿನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಯಾಕಂದ್ರೆ ನಮ್ದು ತವ್ರ ಮನೆ ಗದಗು.
ಹ್ಮ್.
ಅಲ್ಲಿ ಈ ಘಟ ಸ್ಥಾಪನೆ ಮಾಡ್ತಾರಲ್ಲ ದೇವಿದು, ಅವಾಗ ಮೇಲೆ ಚಟ್ ಅಂತ ಕಟ್ತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಈ ಖಾರದ ಪೂರಿ, ಆಮೇಲೆ ಸಿಹಿ ಪೂರಿ ಇದನ್ನೆಲ್ಲ ಅಲಂಕಾರಕ್ಕೆ ಮಾಡೇ ಮಾಡ್ಬೇಕು.
ಉಪಯೋಗಿಸ್ತಾರೆ, ಮಾಡೇ ಮಾಡ್ಬೇಕು.
ಹಾಗಾಗಿ ಇದನ್ನೇ ಆಯ್ಕೆ ಮಾಡ್ಕೊಂಡು.
ಇದನ್ನೇ ಆಯ್ಕೆ ಮಾಡ್ಕೊಂಡಿದ್ದೀರಿ ಗೌರಿ ಹಬ್ಬದ ದಿವಸ, ಮಹಾಗೌರಿ ದೇವಿ ದಿವಸ.
ಹೌದು ಹೌದು ಹೌದು,
ಓಕೆ, ಶುರು ಮಾಡೋಣ. ಅದಕ್ಕೆ ಏನ್ ಏನ್ ಬೇಕು ಸಾಮಗ್ರಿ ಅಂತ ಫಸ್ಟ್ ಹೇಳ್ತೀರಾ?
ಹೇಳ್ತೀನಿ. ಒಂದ್ ಕಪ್ ಮೈದಾ, ಒಂದು ಕಪ್ ಹಸಿ ಕಡಲೆ ಹಿಟ್ಟು, ಅಜವಾಯಿನ್ ಅಥವಾ ಓಂಕಾಳು, ಹಸಿ ಮೆಣಸಿನ್ಕಾಯಿ, ಒಂದು ಇಂಚು ಶುಂಠಿ ಮತ್ತೆ ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತೆ ಕರಿಬೇವು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಪೂರಿ ಕರಿಯಲು ಎಣ್ಣೆ.
ಗಿರ್ಜಾ ಅವರೇ, ಖಾರ ಪೂರಿ ಮಾಡ್ಲಿಕ್ಕೆ ಏನೇನ್ ಸಾಮಗ್ರಿ ಬೇಕು ಅಂತ ಹೇಳಿದ್ರಿ, ಯಾವ ರೀತಿ ಸ್ಟಾರ್ಟ್ ಮಾಡ್ತೀರಿ? ನಾನು ನಿಮ್ಗೆ ಫಸ್ಟ್ ಏನ್ ಕೊಡ್ಲಿ?
ಒಂದು ಹಿಟ್ಟು ಕಲಸ್ಲಿಕ್ಕೆ ಬೌಲ್ ಕೊಡಿ ಮೇಡಮ್.
ಬೌಲ್ ಕೊಡ್ಲಿ? ಹಾ,
ಮೈದಾ ಹಿಟ್ಟು ಕೊಡಿ.
ಮೈದಾ ಹಿಟ್ಟು.
ಒಂದು ಕಪ್ ಮೈದಾ ಹಿಟ್ಟನ್ನ ಹಾಕ್ತಾ ಇದೆ ಮೇಡಮ್.
ಹ್ಮ್ ಮತ್ತೇನು ಕೊಡ್ಲಿ?
ಉಪ್ಪು ಕೊಡಿ, ಒಂದು ಸ್ವಲ್ಪ ಉಪ್ಪಾದ್ರೆ ಸಾಕು ಸಾಕು ಇದಕ್ಕೆ.
ಸಾಕು.
ಹಾ, ಈ ಪೂರಿ ಮಾಮೂಲಿ ಪೂರಿಗೆ ಹಿಟ್ಟು ಕಲಿಸ್ತೀವಲ್ಲ ನಾವು, ಹಾಗೆ ಕಲಸಿದ್ರೆ ಸಾಕು.
ಹ್ಮ್ ಅಂದ್ರೆ ಸ್ವಲ್ಪ ಆ ಟೈಪ್. ಹಾ, ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು.
ಹಾ ಹಾ, ನೀರು ಕೊಡಿ,
ನೀರು ಕೊಡ್ಲಿ? ಹಾಕ್ಲಿ? ನೀವು ಕಲಸಿ, ನಾನು ಹಾಕ್ತೀನಿ.
ಹಾಕಿ ಹಾಕಿ. ಹಾ, ಸಾಕು.
ಎಣ್ಣೆ ಏನು ಹಾಕೊಳ್ಳಲ್ವಾ ಕಲಸುವಾಗ?
ಹಾ, ಕಲಸಿ ಆದ್ಮೇಲೆ ಒಂಚೂರು ಒಂದ್ ಸ್ಪೂನ್ ಎಣ್ಣೆ ಹಾಕಿ ಕಲಸಿ ಅರ್ಧ ಗಂಟೆ ನೆನೆಸಿಟ್ರೆ ಸಾಕು.
ಹಾ, ಸಾಕು. ಅರ್ಧ ಗಂಟೆ ನೆನಿಬೇಕು.
ಹೌದು, ನೆನಿಬೇಕು.
ಹ್ಮ್ ಮತ್ತೆ ಖಾರ ಪುರಿ ಮಾಡುವಾಗ ಕೆಲವರು ಕಲರ್ಸ್ ಎಲ್ಲ ಹಾಕೊಳ್ತಾರೆ, ಅಂದ್ರೆ ಕ ರೆಡ್ ಕಲರು, ಯೆಲ್ಲೋ ಕಲರು ಆ ಟೈಪು. ನೀವು ಕಲರ್ ಏನು ಹಾಕೊಳ್ಳಲ್ವಾ?
ಇಲ್ಲ ಮೇಡಮ್, ಅದು ಹಸಿ ಖಾರದ ಚಟ್ನಿ ಇರುತ್ತಲ್ಲ, ಅದೇ ಗ್ರೀನ್ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಅದೇ.
ಹಾ, ಅದೇ ಗ್ರೀನ್ ಕಲರ್ ಚೆನ್ನಾಗಿ ಬರುತ್ತೆ.
ಹಾ, ಮತ್ತೆ ಅಡಿಷನಲ್ ಕಲರ್ ಬೇಡ.
ಬೇಡ. ಓಕೆ. ಮತ್ತೆ ಮೇಡಮ್, ತಮ್ಮ ಹವ್ಯಾಸ?
ನಾನು ಹಾಡು ಹಾಡ್ತೀನಿ ಮೇಡಮ್.
ಸಾಂಗ್ ಹೇಳ್ತೀರಿ?
ಹಾ, ಮತ್ತೆ ಸ್ಕೂಲು ಮನೆ ಕೆಲಸ ಅಂದ್ರೆ ಟೈಮ್ ಸಾಕಾಗಲ್ಲ ಅಷ್ಟೇ.
ಹಾ, ಸಾಕಾಗಲ್ಲ. ಹೌದು.
ಹಾ, ಅದೇ ನಮ್ಮ ಮನೆಯಲ್ಲಿ ನಾನು, ನಮ್ಮ ಮನೆಯವರು, ನನ್ನ ಮಗ, ನಮ್ಮ ಅತ್ತೆ ಇದ್ದೀವಿ.
ಯಾರ್ಯಾರು ಇದ್ದೀರಾ ಮನೆಯಲ್ಲಿ? ಮಗ. ಎಷ್ಟು ಜನ ಮಕ್ಕಳು?
ಹಾ, ಒಬ್ಬನೇ ಒಬ್ಬನೇ.
ಮಗ ಒಬ್ನೇನಾ? ಒಬ್ನೇ ಮಗ.
ಹಾ, ತುಷಾರ್ ಅಂತ ಅವನ ಹೆಸರು.
ಏನ್ ಹೆಸರು ಒಂದು? ತುಷಾರ್.
ಹೌದು, ಹತ್ತನೇ ಕ್ಲಾಸ್ ಈ ಸಲ.
ಏನ್ ಓದ್ತಾ ಇದ್ದಾನೆ? ಈ ಸರಿ ಟೆಂತ್.
ಹೌದು.
ಎಣ್ಣೆ ಹಾಕಿರೋದಕ್ಕೆ ಒಂದ್ ಸ್ಪೂನು
ಇನ್ನೊಂಚೂರು ನೀರು ಹಾಕಿ ಒಂದು ಸ್ಪೂನ್ ಎಣ್ಣೆ ಹಾಕಿ. ಬಸ್ ಇದು
ಹಾಕ್ಲಾ? ಎಣ್ಣೆ ಒಂದ್ ಸ್ಪೂನು.
ಹಾಂ ಹಾಕಿ ಸಾಕು.
ಇದು ಹಿಟ್ಟು ಏನು ನಾದೋದಿಲ್ವಾ ನೀವು?
ಇಲ್ಲ, ಹಿಟ್ಟು ಕಲಸಿಟ್ಟು ಆಮೇಲೆ.
ಜಸ್ಟ್ ಕಲ್ಸಷ್ಟೇ ಇಡೋದು, ಹಾ, ನಾದ್ಕೊಳ್ಳೋದಿಲ್ಲ.
ಹೌದು ಹೌದು, ಆಮೇಲೆ ಪೂರಿ ಮಾಡುವಾಗ ನಾದಿದ್ರೆ ಹದ ಬರುತ್ತೆ, ಸಾಕು ಅಷ್ಟೆ.
ಸಾಕು. ಹ್ಮ್ ಈಗ ನೆಕ್ಸ್ಟ್ ಏನ್ ಇದು ಮಾಡ್ತೀರಾ?
ಇವಾಗ ಇದಕ್ಕೆ ಇದು ಹಸಿಮೆಣಸಿನ್ಕಾಯಿ ಮತ್ತೆ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಇದನ್ನಷ್ಟು ಮಿಕ್ಸಿ ಮಾಡ್ಕೋಬೇಕು ಮೇಡಮ್.
ಹ್ಮ್ ಹ್ಮ್ ಮಿಕ್ಸಿ ಮಾಡ್ಕೋಬೇಕು.
ಹಾ ಹೌದು, ನಾನು ಚಟ್ನಿ ತಗೊಂಡ್ ಬಂದಿದ್ದೀನಿ ರೆಡಿ ಇದು ಇರೋದನ್ನ.
ಮಿಕ್ಸಿ ಮಾಡಿ ಆಲ್ರೆಡಿ ತಗೊಂಡ್ ಬಂದಿದ್ದೀರಾ?
ಹೌದು ಹೌದು, ಇದಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಚಟ್ನಿ ಮಾಡಿರೋದು.
ಹಾ, ಓಕೆ. ಇವಿಷ್ಟು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ ಇವಿಷ್ಟು ಮಿಕ್ಸ್ ಮಾಡಿರೋದು.
ಹೌದು, ಶುಂಠಿ, ಕರಿಬೇವು, ಕೊತ್ತಂಬರಿ. ಹೌದು ಹೌದು, ಹಸಿದೆ, ಹುರಿದಿಲ್ಲ, ಎಲ್ಲ ಹಸಿದೆ.
ಓಕೆ, ಹಸಿದೆ, ಅದೇ ಹಸಿದು ಮಿಕ್ಸ್ ರುಬ್ಬಿರೋದು.
ಹೌದು,
ನೋಡಿದ್ರಲ್ಲ ವೀಕ್ಷಕರೇ, ಚಟ್ನಿಗೆ ಅಂದ್ರೆ ಖಾರ ಪೂರಿಗೆ ಮಸಾಲ ಏನ್ ಮಾಡ್ಕೋಬೇಕು ಅಂದ್ರೆ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಗೂ ಕರಿಬೇವು, ಕೊತ್ತಂಬರಿ ಇವು ನಾಲ್ಕನ್ನು ಮಿಕ್ಸ್ ಮಾಡ್ಕೊಂಡು ಮಿಕ್ಸಿಯಲ್ಲಿ ಹಾಕೊಂಡ್ರೆ ಈ ರೀತಿ ಬರುತ್ತೆ. ಈ ರೀತಿ ರುಬ್ಕೊಂಡ ನಂತರ ನೆಕ್ಸ್ಟ್ ಏನ್ ಮಾಡ್ತೀರಾ?
ಇವಾಗ ಅದು ಫಿಲ್ಲಿಂಗಿಗೆ ಹಿಟ್ಟು ಕಲಿಸ್ಬೇಕು.
ಫಿಲ್ಲಿಂಗಿಗೆ.
ಹಾ,
ಓಕೆ, ಈಗ ನೆಕ್ಸ್ಟ್ ಏನ್ ಕೊಡ್ಲಿ ನಾನು?
ಇನ್ನೊಂದು ಬೌಲ್.
ಇನ್ನೊಂದು ಬೌಲ್ ಕೊಡ್ಲಿ.
ಇದು ಕಡಲೆಬೇಳೆ ಹಿಟ್ಟು ಇದು ಕೊಡ್ಲಿ?
ಹೌದು, ಹಸಿ ಕಡಲೆ ಹಿಟ್ಟು ಕೊಡಿ ಮೇಡಮ್.
ಹಸಿ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಅಂದ್ರೆ ಕಡಲೆಬೇಳೆ ಹಿಟ್ಟು.
ಹಾ, ಇದು ಕಲ್ಸಕ್ಕೆ ಹಸಿ ಕಡಲೆ ಹಿಟ್ಟು. ಹಾ ಹೌದು, ಮಾಮೂಲಿ ಬಜ್ಜಿ ಬೋಂಡ ಮಾಡ್ತೀವಲ್ಲ.
ಹಾ ಹಾ ಕೆಲವು ಕಡೆ ಒಂದೊಂದ್ ತರ ಹೇಳ್ತಾರೆ, ಕಡಲೆ ಹಿಟ್ಟು ಕಡಲೆಬೇಳೆ ಹಿಟ್ಟು ಆ ತರ ಇರುತ್ತೆ.
ಹೌದು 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 ಹೌದು.
ಹಾ ಓಕೆ.
ಇದು ಮಾಮೂಲಿ ಬಜ್ಜಿ ಬೋಂಡ ಮಾಡ್ತೀವಲ್ಲ ಅದೇ ಹಿಟ್ಟು.
ಬಜ್ಜಿ ಬೋಂಡ ಮಾಡುವಂತ ಕಡಲೆಬೇಳೆ ಹಿಟ್ಟು ಅಥವಾ ಕಡಲೆ ಹಿಟ್ಟು.
ಹೌದು ಹೌದು ಹೌದು, ಅದೇ.
ಓಕೆ.
ಒಂದ್ ಬೌಲ್ ಹಾಕಿದೀನಿ.
ಹ್ಮ್
ಇದು ಕಲ್ಸೋಕ್ಕಿಂತ ಮುಂಚೆ ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ ಪೂರಿಗೆ.
ಓಕೆ.
ಹಾ ಹಾ,
ಹ್ಮ್ ಎಣ್ಣೆ ಕೊಡ್ಲಿ? ತಗೊಳ್ಳಿ, ಗ್ಯಾಸ್ ಹಚ್ಚಿ ಇಲ್ಲ ಇಟ್ಕೊಂಡ್ಬಿಡಿ.
ಹಾಕ್ಬಿಡಿ ಎಣ್ಣೆ.
ಎಣ್ಣೆ ಹಾಕ್ಲಿ? ಸಾಕು.
ಹಾ ಸಾಕ್ಬಿಡಿ.
ಇದು ಕಲ್ಸ್ಕೊಳ್ಳೋಕೆ ಹ್ಮ್
ಹಸಿ ಕಡಲೆ ಹಿಟ್ಟಿಗೆ ನಾವು ಪೇಸ್ಟ್ ಮಾಡಿಟ್ಟಿದ್ವಲ್ಲ ಮೇಡಮ್ ಆಗ್ಲೇ, ಹಸಿ ಖಾರದ್ದು, ಅದನ್ನ ಹಾಕೋಣ.
ಪೇಸ್ಟ್ ಇದು.
ಹಾ,
ಹಾ ಹಾ ಓಕೆ.
ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕು, ಯಾಕಂದ್ರೆ ಖಾರ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ ಪೂರಿ.
ಜಾಸ್ತಿ ಮತ್ತೆ ಮಕ್ಕಳು ತಿಂತಾರೋ ಇಲ್ಲೋ?
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ.
ಹಾ, ಮಕ್ಕಳು ತಿನ್ನೋ ತರ ಇದ್ರೆ ಸಾಕು, ಜಾಸ್ತಿ ಖಾರ ಆಗಿ ಮತ್ತೆ ಅದು ತಿಂದೇ ಇರೋ ತರ ಆಗ್ಬಾರ್ದು.
ಹಾ ಹಾ, ತಿಂತಾರೆ. ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾ ಹೌದು, ಒಂಚೂರು ಉಪ್ಪು ಕೊಡಿ
ಚೆನ್ನಾಗಿರುತ್ತಾ? ಓಕೆ. ಉಪ್ಪು ಹಾಕ್ಲಿ?
ಹಾಕಿ, ಇನ್ನೊಂಚೂರು ಹಾಕಿ.
ಸಾಕಾ? ಇನ್ನೊಂದ್ ಸ್ವಲ್ಪ
ಹಾ, ಆಮೇಲೆ ಓಂ ಕಾಳು ಹಾಕಿ.
ಕಾಳು ಸಾಕಾ?
ಹಾ ಸಾಕು ಸಾಕು, ನೀರು ಕೊಟ್ಬಿಡಿ.
ಖಾರ ಪುರಿ ಬೇರೆ ತರ ನಾನು ಮಾಡೋದು ಕೇಳಿದ್ದೆ, ಬಟ್ ಇದು ನೀವು ಕಡಲೆಬೇಳೆ ಹಿಟ್ಟು ಉಪಯೋಗಿಸಿರೋದ್ರಿಂದ ನಮ್ಗದು ಏನಂತ ಗೊತ್ತಾಗ್ತಾ ಇಲ್ಲ.
ಹೌದು, ಹಾ ಸಾಕು ಸಾಕು.
ನಾವು ಖಾರ ಪುರಿ ಅಂದ್ರೆ ಈ ಮೈದಾ ಹಿಟ್ಟಿಗೆನೆ ಎಲ್ಲ ಮಿಕ್ಸ್ ಮಾಡಿ ಮಾಡಿ ಅದು ಕರೆದ್ಬಿಟ್ಟು ಸ್ವಲ್ಪ ಡ್ರೈ ಆಗಿ ಇದ್ ಮಾಡ್ತೀವಿ ನಾವು.
ಅಲ್ಲ ನೋಡಿ, ಹಾ ಅದ್ರಲ್ಲೇ ಎಲ್ಲ ಹಾಕಿ ಹಾಕಿ ಮಾಡ್ತಾರೆ. ಹೌದು ಹೌದು, ಹಾ ಹಾ ಹೌದು,
ನೀವು ಕಡಲೆಬೇಳೆ ಹಿಟ್ಟು ಉಪಯೋಗಿಸಿರೋದ್ರಿಂದ ಏನೋ ಸ್ಪೆಷಲ್ ಅನ್ಸುತ್ತೆ.
ಹಾ ಅದೇ ಅದೇ. ಇದನ್ನ ಅದ್ರಲ್ಲಿ ಕಣಕದಲ್ಲಿ ತುಂಬಿ ಪೂರಿ ಮಾಡಿ ಕರಿಯೋದು.
ಮತ್ತೆ ನೀವು ಸಂಗೀತ ಬರುತ್ತೆ ಅಂತ ಹೇಳಿದ್ರಲ್ಲ, ಯಾವ್ದಾದ್ರು ಸಾಂಗ್ ಏನಾರು ಹೇಳ್ತೀರಾ?
ಹಾ ಹೌದು, ಹಾ ಹೇಳಿ. ನವರಾತ್ರಿಲಿ ಒಂಬತ್ತು ಹತ್ತು ದಿನ ಅಂತೂ ದೇವಿ ಪೂಜೆ ಮಾಡೇ ಮಾಡ್ತೀವಿ.
ಮಾಡ್ತಾರೆ. ಹಾ
ಆ ಬನ್ನಿ ಗಿಡಕ್ಕೆ ಹೋಗ್ತೀವಿ, ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್
ನಸ್ಕಲ್ಲೆದ್ದು ಬನ್ನಿ ಗಿಡಕ್ಕೆಲ್ಲ ಹೋಗಿ ಪೂಜೆ ಮಾಡಿ ಹತ್ತನೇ ದಿನ ದಶಮಿ ದಿನ ದೇವಿಗೆಲ್ಲ ನೈವೇದ್ಯ ಮಾಡಿ ನಾವು ಪುರಾಣ ಎಲ್ಲ ಓದ್ತಾರೆ ನಮ್ಮ ಮನೇಲಿ.
ಹ್ಮ್ ಪುರಾಣ ಓದ್ತೀರಾ?
ಹೌದು.
ಅಂದ್ರೆ ಈಗ ಪುರಾಣ ಹೆಂಗೆ ಒಂಬತ್ ದಿವಸನು ದೀಪ ಹಾಕ್ಬಿಟ್ಟು ಓದ್ತೀರಾ ಅಥವಾ ಲಾಸ್ಟ್ ಡೇ ಅಷ್ಟೇ ಮಾಡ್ತೀರಾ?
ಇಲ್ಲ, ನಮ್ಮ ಮನೇಲಿ ದೀಪ ಎಲ್ಲ ಹಾಕಲ್ಲ, ಆದ್ರೆ ಸಂಜೆ ಹೊತ್ತು ಹೌದು ಪುರಾಣ ಓದ್ತಾರೆ.
ದೀಪ ಏನು ಹಾಕಲ್ಲ, ಹಂಗೆ ಡೈಲಿ ಪುರಾಣ ಓದ್ತೀರಾ? ಹಾ ಅಂದ್ರೆ ಕೆಲವ್ರ ಮನೇಲಿ ಒಂದೊಂದ್ ತರ, ಕೆಲವ್ರು ಮೂರ್ ದಿನದ್ದು ದೀಪ ಹಾಕ್ತಾರೆ, ಐದ್ ದಿನದ ಹಾಕ್ತಾರೆ.
ಹಾ ಹಾ ಹೌದು ಹೌದು ಹೌದು. ನಮ್ಮ ಮನೇಲಿ ದೀಪ ಎಲ್ಲ ಹಾಕಲ್ಲ, ಆದ್ರೆ ಪುರಾಣ ಓದ್ತೀವಿ.
ದೀಪ ಹಾಕಲ್ಲ, ಪುರಾಣ ಓದ್ತೀರಾ.
ಹಾ ಹೌದು ಹೌದು.
ಈಗ ಎಣ್ಣೆ ಕೊಟ್ಟದಕ್ಕೆ
ಇಲ್ಲ ಬೇಡ, ಸಾಕು, ಇದಾಯ್ತು. ಇದನ್ನ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಕೊಳ್ಳೋಣ.
ಚಿಕ್ಕ ಚಿಕ್ಕದಾಗಿ ತುಂಬಲಿಕ್ಕೆ.
ಹಾ, ತುಂಬಲಿಕ್ಕೆ ಪೂರಿಗೆ.
ಓಕೆ. ಒಂದ್ ಬೌಲಿಗೆ ಎಷ್ಟು ಪೂರಿ ಬರೋ ಆಗ್ಬೋದು?
ಹ್ಮ್, ಇನ್ನು ಎಂಟರಿಂದ ಹತ್ತು ಪೂರಿ ಆಗುತ್ತೆ. ಹಾ ಹೌದು ಹೌದು ಹೌದು,
ಎಂಟರಿಂದ ಹತ್ತು ಪೂರಿ ಆಗುತ್ತೆ. ಹ್ಮ್ ಒಂದು ಜಾಮೂನ್ ತಿನ್ನೋ ಬಟ್ಲಲ್ಲಿ ಒಂದ್ ಮೈದೆ ಹಿಟ್ಟಾದ್ರೆ ಎಂಟರಿಂದ ಹತ್ತು ಪೂರಿ ಆಗುತ್ತೆ.
ಹಾ ಹೌದು ಹೌದು, ಆರಾಮಾಗುತ್ತೆ.
ಮತ್ತೆ ಬೇರೆ ಯಾವ ತರ ಬಗ್ಗೆ, ನಿಮ್ಮ ಅತ್ತೆ ಮಾವನ ಬಗ್ಗೆ, ನಿಮ್ಮ ಮಾವರ ಬಗ್ಗೆ ಏನಾದ್ರು ಹೇಳಲಿಕ್ಕೆ ಇದನ್ನ ಇಷ್ಟಪಡ್ತೀರಾ?
ನಮ್ಮ ಅವರು ಅವರು ನಾಟಕ, ಸಂಗೀತ, ಸಾಹಿತ್ಯ ಅಂದ್ರೆ ಅವ್ರಿಗೆ ತುಂಬಾ ಒಲವಿತ್ತು.
ಹಾ ಹಾ ಹಾ
ಆ ಎಲ್ಲ ಮಕ್ಳಿಗೆಲ್ಲ ನಾಟಕ ಎಲ್ಲ ಹಾಡೆಲ್ಲ ಹೇಳ್ಕೊಡೋರು.
ಹ್ಮ್
ನಮ್ಮ ಮನೆಯವರು ಸಂಗೀತ ವಿದ್ವತ್ತಾಗಿದೆ, ಅವರು ಕ್ಲಾಸಸ್ ಎಲ್ಲ ಮಾಡ್ತಾರೆ, ಕ್ಲಾಸಿಕಲ್. ಹಾ ಹೌದು, ಹಾರ್ಮೋನಿಯಂ, ವೈಲಿನ್, ಮೆಂಡೋಲಿನ್, ಹೀಗೆ ಸುಮಾರು ವಾದ್ಯಗಳೆಲ್ಲ ನುಡಿಸ್ತಾರೆ.
ಕ್ಲಾಸಿಕಲ್. ಹಾ, ನಾನು ಕೇಳ್ಪಟ್ಟೆ ನಿಮ್ಮ ಮನೆಯಲ್ಲಿ ಎಲ್ಲಾ ತರದ್ದು ಅಂದ್ರೆ ಒಂದು ಲೈಬ್ರರಿ ಟೈಪ್ ಬುಕ್ಸ್, ಮ್ಯೂಸಿಯಂ ಇದೆ.
ಇಲ್ಲ, ಮ್ಯೂಸಿಯಂ ಇದೆ ನಮ್ಮ ಮನೆಯಲ್ಲಿ. ಹೌದು, ಸಂಗೀತ ಇನ್ಸ್ಟ್ರೂಮೆಂಟ್ ಸುಮಾರು ಒಂದು ನಲವತ್ತು ವಾದ್ಯಗಳದ್ದು ಒಂದು ಮ್ಯೂಸಿಯಂ ಇದೆ ನಮ್ಮ ಮನೆಯಲ್ಲಿ.
ಹೌದು. ಹಾ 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 ಅದೇ ಇದು ಕೇಳ್ಪಟ್ಟಿದ್ನಲ್ಲ, ಅದಕ್ಕೋಸ್ಕರ ನಾನು ನಿಮ್ಗೆ ಕೇಳಿದೆ.
ಆ ಅವನ್ನೆಲ್ಲ ಸಂಗ್ರಹ ಮಾಡಿ, ಹೌದು ಹೌದು ಹೌದು, ಸಂಗ್ರಹ ಮಾಡಿ ಇಟ್ಟಿದ್ದಾರೆ ನಮ್ಮ ಮನೆಯಲ್ಲಿ.
ಸಂಗ್ರಹ ಮಾಡಿ ಇಟ್ಟಿದ್ದಾರೆ.
ಹೌದು,
ಎಷ್ಟು ವರ್ಷದಿಂದ ಅದನ್ನ ಮಾಡ್ಕೊಂತ ಬಂದಿದ್ದಾರೆ?
ಅವರು ಇವಾಗ ನಲವತ್ತೈವತ್ತು ವರ್ಷ ಆಯ್ತು.
ನಲವತ್ತೈವತ್ತು ವರ್ಷದಿಂದನೂ ಇದೆ ಮ್ಯೂಸಿಯಂ.
ಹಾ ಹೌದು, ಅದು ನೀವು ಎಲ್ಲಾ ಇನ್ಸ್ಟ್ರೂಮೆಂಟ್ ಇದೆ ಇಲ್ಲ ಇದೆ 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 ಹಾ, ನಾವ್ ಅದನ್ನ ಹೌದು, ನಮ್ಮ ಮನೇಲಿ ಕೆಳಗಡೆ ನೆಲ್ಮನೆ ಅಂತ ಮಾಡಿದ್ದಾರೆ, ಅದಕ್ಕಾಗಿಯೇ ಅದನ್ನೆಲ್ಲ ಶೇಖರಣೆ ಮಾಡಿ ಇಟ್ಟಿದ್ದಾರೆ.
ಮ್ಯೂಸಿಯಂ ಅಲ್ಲಿ ಇದೆ. ಒಂದು ಸಪರೇಟ್ ರೂಮ್ ಮಾಡಿದೀರಾ? ಹಾ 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 ಶೇಖರಣೆ ಮಾಡಿಟ್ಟಿದ್ದಾರೆ.
ಹಾ ಹೌದು
ಈಗ ನಿಮ್ಮ ಮಾವರು ಇಲ್ಲ ಅಂತ ಹೇಳಿದ್ರಿ, ಅದನ್ನ ನೀವು ಮೇಂಟೈನ್ ಮಾಡ್ಕೊಂಡು ಕಾಪಾಡ್ಕೊಂಡು ಹೋಗ್ತಾ ಇದ್ದೀರಾ?
ಹೌದು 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 ಖಂಡಿತ, ಹೌದು ಹೌದು.
ಹೋಗ್ತಾ ಇದ್ದೀರಾ? ಯಾಕಂದ್ರೆ ಕೆಲವೊಂದು ಮನೆಗಳಲ್ಲಿ ಈ ತರ ಮೇಂಟೈನ್ ಮಾಡ್ಕೊಂಡು ಹೋಗೋದು ಕಷ್ಟನೇ ಇರುತ್ತೆ.
ಇಲ್ಲ, ನಮಗೆ ನಮ್ಮನೆಯಲ್ಲಿ ಎಲ್ಲರಿಗೂ ಆಸಕ್ತಿ ಇರೋದ್ರಿಂದ ಸಂಗೀತದ ಬಗ್ಗೆ ನಾವು ಮಾಡ್ತಾ ಇದೀವಿ ಅದನ್ನ.
ಹಾ,
ನಮ್ಮ ಮನೇಲಿ ಮಕ್ಕಳು ನಾವು ಎಲ್ಲರೂ ಮಾಡ್ತೀವಿ. ಹಿಟ್ಟನ್ನ ಈ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಕೊಂಬೋಣ.
ಕಡಲೆಬೇಳೆ ಹಿಟ್ಟನ್ನ ಮಸಾಲ ಮಿಕ್ಸ್ ಮಾಡ್ಕೊಂಡು ಈ ತರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ವೀಕ್ಷಕರೇ.
ಹೌದು,
ನೋಡೋಣ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂತ.
ಈ ಕಣಕ ಅರ್ಧ ಗಂಟೆ ಆಯ್ತು ಮೇಡಮ್, ಇವಾಗ ನೆಂದಿದೆ ಇದು.
ನೆಂದಿದೆ ಮೈದಾ ಹಿಟ್ಟು.
ಹೌದು, ಈ
ಮೈದಾ ಹಿಟ್ಟು ಕಲಸಿರೋದು ಅರ್ಧ ಗಂಟೆ ನೆನಿಬೇಕು.
ಹಾ ಈ ಪೂರಿಗಿಂತ ಒಂಚೂರು ಕಡಿಮೆ ತಗೋಬೇಕು ಹಿಟ್ಟನ್ನ, ಕಡಿಮೆ ತಗೋಬೇಕು.
ಕಡಿಮೆ ತಗೊಳ್ಬೇಕು. ಹಾ,
ತಗೊಂಡು ಈ ತರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಕೊಳ್ಳೋಣ. ಇದರಲ್ಲಿ ಅದನ್ನ ತುಂಬೋದು ಇವಾಗ.
ತುಂಬ.
ಹಾಗೆ ಲಟ್ಸೋ ಮಣೆ ಕೊಡ್ತೀರಾ?
ಹ್ಮ್
ಈ ತರ ಒಣ ಹಿಟ್ಟಲ್ಲಿ ಅದ್ದಿ ಇಷ್ಟಿಷ್ಟೇ ಮಾಡ್ಕೊಂಡ್ರೆ ಸಾಕು.
ಹ್ಮ್ ಅಷ್ಟಷ್ಟೇ ಅದೇ ತುಂಬಲಿಕ್ಕೆ.
ಹಾ ಹಾ ಹೌದು, ಇದನ್ನ ತುಂಬಲಿಕ್ಕೆ
ಓಕೆ, ನೀವು ಕ ಇದು ಮಾಡಿ, ನಾನು ತುಂಬ್ತೀನಿ.
ಹಾ ತುಂಬಿ.
ತುಂಬಲಾ?
ಹಾ
ಸೇಮ್ ಹೂರ್ಣ ಟೈಪ್ ಹೋಳಿಗೆ ಒಬ್ಬಟ್ಟು.
ಹಾ ಹೌದು ಹೌದು, ಹಾ ಒಬ್ಬಟ್ಟಿನ ಟೈಪ್ ತುಂಬೋದು. ಎಕ್ಸ್ಟ್ರಾ ಇರೋದನ್ನ ಅಲ್ಲೇ ಮಡ್ಚ್ಬಿಡಿ.
ಹಾಂ, ಮಾಡಿಸ್ತೀನಿ.
ಹಾ,
ನಾನೇ ಸ್ವಲ್ಪ ಬರುತ್ತೆ ಅಡುಗೆ, ಹಂಗೆ ತೀರಾ ಬರ್ದಿರೋ ಥರ ಇಲ್ಲ. ಇಲ್ಲಿ ಇನ್ನು ಅಡುಗೆ ಕಾರ್ಯಕ್ರಮದಲ್ಲಿ ನಾನು ಒಬ್ಬೊಬ್ರ ಜೊತೆ ಕಲಿಬೇಕಾಗಿದೆ ಅಷ್ಟೇ.
ಹೆಣ್ಮಕ್ಳಿಗೆ ಸಹಜವಾಗಿ ಬಂದ್ಬಿಟ್ಟಿರುತ್ತಲ್ಲ ಮೇಡಮ್ ಅದು.
ಬರುತ್ತೆ, ಕಾಮನ್ ಆಗಿರೋ ಬೇರೆ, ವೆರೈಟೀಸ್ ಇನ್ ಮಾಡೋದು ಬೇರೆ.
ಅದೇ. ಹಾ ಹೌದು, ಅದು ಅದು ನಿಜ.
ಹಾ, ಕಾಮನ್ ಆಗಿ ಬೆಳಗ್ಗೆ ಮಧ್ಯಾಹ್ನ ತಿನ್ಲಿಕ್ಕೆ. ಮತ್ತೆ ಏನಾದ್ರು ನೀವು ಸ್ಕೂಲಲ್ಲಿ ಮಕ್ಕಳಿಗೆ ಯಾವ ರೀತಿ ಟೀಚ್ ಮಾಡ್ತೀರಾ? ಯಾವ ಮಕ್ಕಳು ನಿಮ್ಗೆ ಇಷ್ಟ ಆಗುತ್ತಾರೆ ಅದರಲ್ಲಿ? ಅಂದ್ರೆ ಯಾವ ತರ ತರಲೆ ಮಕ್ಕಳು ಇರ್ತಾರೆ, ಮತ್ತೆ ಗುಡ್ ಸ್ಟೂಡೆಂಟ್ಸು ಇರ್ತಾರೆ.
ಹಾ ಹೌದು
ಯಾವ್ದಾದ್ರು ಮಕ್ಕಳ ಜೊತೆಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿರೋದು ಏನಾರ?
ಹೌದು, ನಾನು ಹೋಗೋದು ಹಳ್ಳಿ ಸ್ಕೂಲ್ ಮೇಡಮ್, ಅದು ಕನ್ನಡ ಮೀಡಿಯಂ ಸ್ಕೂಲೇ.
ಹಾ. ಹ್ಮ್
ನಾನು ಯಾಕೆ ಅದನ್ನೇ ಆಯ್ಕೆ ಮಾಡ್ಕೊಂಡೆ ಅಂದ್ರೆ, ನಮ್ಮೂರಲ್ಲಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಿದಾವೆ, ನಾನು ಹೋಗ್ಬೋದು.
ಹ್ಮ್ ಹ್ಮ್
ಆದ್ರೆ ನನಗೆ ಹಳ್ಳಿ ಮಕ್ಳ ಜೋಡಿ ಆ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಇಷ್ಟ.
ಬೆರಗಿಕ್ ಇಷ್ಟ. ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಹತ್ರ ಏನಿದೆ ಅದನ್ನ ಆ ಮಕ್ಳಿಗೆ ಕಲಿಸ್ಲಿಕ್ಕೆ, ಆ ಮಕ್ಳು ನಮಗೆ ಅದನ್ನ ರೆಸ್ಪಾನ್ಸ್ ಹೇಗಿರುತ್ತಲ್ಲ ಅದನ್ನ ಅದನ್ನ ನೋಡಕ್ಕೆ ನನ್ಗೆ ತುಂಬಾ ಇಷ್ಟ.
ಹ್ಮ್ ಹ್ಮ್
ಹಾಗಾಗಿ ನಾನು ಹಳ್ಳಿಗೆ ಹೋಗ್ತಾ ಇದ್ದೀನಿ.
ಅಂದ್ರೆ ಅಂದ್ರೆ ನಿಮ್ಮ ಆ, ಉದ್ದೇಶ ಏನು ಅಂದ್ರೆ ಈಗ ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗೂ ಕನ್ನಡ ಮೀಡಿಯಂ ಮಕ್ಕಳಿಗೂ ವ್ಯತ್ಯಾಸ ಏನು, ಯಾಕೆ ಅಂತ ಹೇಳ್ತೀರಾ ನೀವು?
ಹಾ, ನಾನು ಹೇಳ್ತೀನಿ ನೋಡಿ ಇವಾಗ.
ಹ್ಮ್
ಇವಾಗ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಏನಂದ್ರೆ, ಒಂದ್ ಪೀರಿಯಡ್ಗೆ ಟೀಚರ್ ಬಂದ್ರೆ ಅವ್ರ ಅವಾಗ ಕೆಲಸ ಮುಗ್ದೋಯ್ತು.
ಹ್ಮ್ ಹ್ಮ್
ಆದ್ರೆ ಹಳ್ಳಿಲಿ ಹಂಗಲ್ಲ, ನಾವ್ ಇಡೀ ದಿನ ಒಂದೇ ಕ್ಲಾಸಲ್ಲಿ ಇರ್ತೀವಿ.
ಹ್ಮ್ ಒಂದೇ ಕ್ಲಾಸ್ ಫುಲ್ ಟೀಚರ್ಗೆ ಒಬ್ರೆ.
ಆ ಒಂದೇ ಕ್ಲಾಸ್ ಫುಲ್ ನಾಲ್ಕು ಐದು ಸಬ್ಜೆಕ್ಟ್ ನಾವ್ ಒಬ್ರೇ ತಗೋತೀವಿ.
ಹಾ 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 ಹಾ
ಆ ಹಾಗಾಗಿ ಇಡೀ ದಿನ ನಮ್ಮ ಮಕ್ಳು ನಮ್ಮ ಹತ್ರನೇ ಇರೋದ್ರಿಂದ ಆ ತಾಯಿ ಮಕ್ಳು ಸಂಬಂಧ ಹೇಗಿರುತ್ತೋ ಹಾಗೆ ಆ ಮಕ್ಳ ಜೋಡಿ ನಮ್ದು ಬಾಂಧವ್ಯ ಬೆರ್ತಾ ಬೆರ್ತಿರುತ್ತೆ.
ಹ್ಮ್ ಹ್ಮ್ ಇಷ್ಟ ಆಗಿದೆಯಲ್ಲ ತುಂಬಿರೋದು?
ಹಾ, ಆಗಿದೆ ಇವಾಗ.
ಹ್ಮ್ ಮತ್ತೆ ಇದನ್ನ ಹುತ್ಕೊಳ್ಬೇಕಲ್ಲ?
ಇವಾಗ ಪೂರಿ ತರ ಲಟ್ಟಿಸ್ಬೇಕು ನಾವು.
ಹ್ಮ್
ಇಲ್ಲಿ ಇಟ್ಕೊಳ್ಳೋಣ, ಇಲ್ಲಿ ಜಾಗ ಸಾಲಲ್ಲ.
ಓಕೆ.
ಮೈದಾ ಹಿಟ್ಟು ಒಣ ಹಿಟ್ಟು ಹಚ್ಚಿ ಉದ್ದಿದ್ರೆ ಆಯ್ತು.
ಹ್ಮ್
ಸೇಮ್ ನಾವು ಪೂರಿ ಹೇಗೆ ಮಾಡ್ತೀವಿ ಹಾಗೆ.
ಓಕೆ,
ಒಂಚೂರು ತೆಳ್ಳಗಿರ್ಬೇಕು ಮೇಡಮ್ ಇದು, ಅಂದ್ರೆ ಉಬ್ಬಬಾರ್ದು.
ತೆಳ್ಳಗಿರ್ಬೇಕು ಅಂದ್ರೆ ಉಬ್ಬಬಾರ್ದು. ಹಾ,
ಉಬ್ಬಿದ್ರೆ ಅದು ಮೆತ್ತಗಾಗ್ಬಿಡುತ್ತೆ, ಮೆತ್ತಗಾಗ್ಬಾರ್ದು ಇದು.
ಮೆತ್ತಗಾಗುತ್ತೆ. ಹಾ, ಉಬ್ಬಿದ್ರೆ ಅಂದ್ರೆ ಆಗ್ತಾನೆ ತಿನ್ಲಿಕ್ಕೆ ಚೆನ್ನಾಗೆ. ಹಾ, ಇದನ್ನ ಇಟ್ಟು ತಿನ್ಬೋದು ಅಂದ್ರೆ ಒಂದ್ ಹದಿನೈದು ಇಪ್ಪತ್ತು ದಿವಸ ಇಟ್ಟು ತಿನ್ಬೋದು.
ಹಾ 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 ಓ ಹೌದು ಹೌದು. ಅದೇ ಮತ್ತೆ ಒಂಬತ್ ಒಂದನೇ ದಿನ ಇದನ್ನ ಘಟ್ಟಕ್ಕೆ ಸ್ಥಾಪನೆ ಮಾಡಿದಾಗ ಕಟ್ಟಿರ್ತಾರೆ ಮೇಲೆ.
ಹಾ ಹಾ
ಆಮೇಲೆ ಹತ್ತು ದಿನ ಆದ್ಮೇಲೆ ಇದನ್ನ ತಿನ್ನಕ್ ತೆಗಿತಾರೆ, ಅವಾಗ್ಲೇ ಇದ್ರ ಟೇಸ್ಟ್.
ಓಕೆ,
ಹಾಗೆ
ಒಂದ್ ಎರಡು ಮೂರು ಉದ್ಕೊಂಡ್ಬಿಡಿ.
ಪ್ಲೇಟ್
ಪ್ಲೇಟ್ ನೀವು ಹೌದಿ, ನಾನು ಸರಿ ಮಾಡ್ತೀನಿ.
ಮೇಡಮ್ ಈಗ ಎಣ್ಣೆ ಕಾದಿದೆ, ಹಾಕೋಣ ಪೂರಿ.
ಹ್ಮ್
ಪೂರಿನ ಉಬ್ಬಿಸ್ಬಾರ್ದು ಮೇಡಮ್ ನಾವು. ಹಾ, ಉಬ್ಬಿಸ್ಬಾರ್ದು.
ಉಬ್ಬಿಸ್ಬಾರ್ದು. ಕೆಲವೊಂದ್ಸರಿ ಈ ಪೂರಿನ ಉಬ್ಬಾರ್ದು ಅಂತ ಹೇಳ್ಬಿಟ್ಟು ಚಾಕುದಿಲ್ಲಾಗ್ಲಿ ಸ್ಪೂನಲ್ಲಾಗ್ಲಿ ಸ್ವಲ್ಪ ಡಾಟ್ ಡಾಟ್ ಮಾಡಿ ಇದನ್ ಮಾಡ್ತಾರೆ.
ಹಾ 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 ಹೌದು ಹೌದು ಹೌದು. ಹಾ ಹೌದು, ಅಜ್ವಾನ್ ಹಾಕಿದೀವಲ್ಲ ನಾವು, ಹಾಗಾಗಿ ಅದು ಉಬ್ಬಲ್ಲ, ಅದು ಕಾಳು ಕಾಳು ಇರುತ್ತಲ್ಲ, ಹಾ ಮಧ್ಯದಲ್ಲಿ ಹೋಲ್ ಆಗ್ಬಿಟ್ಟಿರುತ್ತೆ ಅದು.
ಹ್ಮ್ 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 ಕಾಳು ಕಾಳು ಮಧ್ಯದಲ್ಲಿ. ಓಕೆ. ಹಾ, ಓಲಾಗುತ್ತೆ. ಹಾ,
ಹಾ, ಅದಕ್ಕೆ
ಕೆಂಪು ಕರಿಬೇಕಾ ಅಥವಾ ಏನ್ ವೈಟ್ ವೈಟ್ ಆಗಿ ಈ ತರ ಗ್ರೀನ್ ಗ್ರೀನಿಶ್ ಆಗಿರ್ಬೇಕಾ?
ಫುಲ್ ಕೆಂಪಾಗೋದು ಬೇಡ ಮೇಡಮ್, ಸ್ವಲ್ಪ ಈ ಕಂದು ಬಣ್ಣ ಬಂದಿದೆಲ್ಲ ಈಗ ಬಂದ್ರೆ ಸಾಕು.
ಸಾಕು.
ಆಗಿದೆ.
ಹ್ಮ್
ಪೂರಿ ಎಲ್ಲ ಕರ್ದಿದ್ದೀವಿ ಮೇಡಮ್.
ಹ್ಮ್
ಇವಾಗ ಅದನ್ನ ಕೊಡ್ಲಿಕ್ಕೆ ನಿಮ್ಗೆ ಕೊಡ್ಲಿಕ್ಕೆ ಒಂದು ಪ್ಲೇಟ್ ಕೊಟ್ಬಿಡಿ ನನಗೆ.
ಡೆಕೋರೇಷನ್ ಮಾಡ್ಬಿಡ್ತೇನೆ.
ಹೌದು,
ಓಕೆ,
ಇದ್ರ ಜೊತೆ ನೆಂಚ್ಕೊಳ್ಳೋಕೆ ನಾನು ಪುದೀನ ಚಟ್ನಿ ಮಾಡ್ಕೊಂಡ್ ಬಂದಿದ್ದೀನಿ ಮೇಡಮ್.
ಪುದೀನ ಚಟ್ನಿ ಮಾಡ್ಕೊಂಬಂದಿದ್ದೀರಾ?
ಹೌದು, ಇದರಲ್ಲಿ ಹೌದು ಪುದೀನ ಮತ್ತೆ ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತೆ ಲಿಂಬೆ ರಸ, ಸಕ್ಕರೆ ಸ್ವಲ್ಪ.
ಓಕೆ, ಇದು ಗ್ರೀನಿಶ್ ಇರೋದು. ಹಾ ಹಾ ಹ್ಮ್ ಇನ್ನೊಂದ್ಸರಿ ಹೇಳಿ.
ಆ ಪುದೀನ, ಕೊತ್ತಂಬರಿ, ಹಸೆಕಾಯಿ ಮತ್ತೆ ಉಪ್ಪು, ಸ್ವಲ್ಪ ಸಕ್ಕರೆ, ಲಿಂಬೆ ರಸ.
ಹ್ಮ್ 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 ನಿಂಬೆ ರಸ.
ಲಿಂಬೆ ರಸ ಏನಕ್ಕೆ ಹಾಕ್ತೀವಿ ಅಂದ್ರೆ ಈ ಗ್ರೀನ್ ಕಲರ್ ಹೋಗ್ಬಾರ್ದು ಅಂತ, ಅದ್ ಮೇಂಟೈನ್ ಆಗ್ಲಿಕ್ಕೆ.
ಓಕೆ
ಆ ಪುದೀನ ಚಟ್ನಿಯೊಂದಿಗೆ ಖಾರದ ಪೂರಿ ತಿನ್ನೋದಕ್ಕೆ ರೆಡಿ.
ಓಕೆ, ಪುದೀನ ಚಟ್ನಿಯೊಂದಿಗೆ ಖಾರದ ಪುರಿ ಅಂತ ಹೇಳಿದ್ರಿ.
ಹೌದು, ಕೇಳಿ.
ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ. ಇದು ಗ್ರೀನಿಶ್, ಇದು ಗ್ರೀನಿಶ್, ಯಾಕೆ?
ಹೌದು ಹೌದು, ಏನಿಲ್ಲ, ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಕಾಂಬಿನೇಷನ್ ಚೆನ್ನಾಗಿರುತ್ತೆ,
ಹೌದು, ಆಮೇಲೆ ಇದನ್ನ ಟೀ ಜೊತೆನೂ ನಾವು ತಿನ್ಬೋದು ಪೂರಿನ.
ಟೀ ಜೊತೆನೂ ತಿನ್ಬೋದು.
ಹೌದು, ತುಂಬಾ ಚೆನ್ನಾಗಿರುತ್ತೆ.
ಅಂದ್ರೆ ಕೆಲವು ಕಡೆ ಏನ್ ಮಾಡ್ತಾರೆ, ಈ ಖಾರ ಪೂರಿನ ಟೀ ಜೊತೆ ತಿಂತಾರೆ, ಮತ್ತೆ ಹಾಗೆ ಹಬ್ಬ ಹರಿದಿನಗಳಲ್ಲಿ ಸೈಡಿಗೆ ನೆಂಚ್ಕೊಳ್ಳಿಕ್ಕೆ ಅಂತ ಹೇಳಿ ಮಾಡ್ತಾರೆ.
ಹಾ ಹಾ ಹೌದು ಹೌದು, ಮಕ್ಳೆಲ್ಲ ಓಡಾಡ್ಕೊಂಡು ಹಂಗೆ ತಿಂತಾರೆ.
ಇದ್ರಲ್ಲಿ ಹಾಗೆ ತಿನ್ಬೋದು.
ಹೌದು ಹೌದು
ಓಕೆ, ಹಾಗಾದ್ರೆ ನೀವು ಹೇಳಿದ್ದೀರಾ ಪುದೀನ ಚಟ್ನಿ ಜೊತೆ ಚೆನ್ನಾಗಿರುತ್ತೆ ಅಂತ. ಟೇಸ್ಟ್ ಮಾಡಿ ನಾನು ನಮ್ಮ ವೀಕ್ಷಕರಿಗೆ ತಿಳಿಸ್ತೀನಿ, ಅವರು ಕೂಡ ಟ್ರೈ ಮಾಡ್ತಾರೆ.
ಹೌದು, ಆಯ್ತು.
ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ, ಚಟ್ನಿ ಕೂಡ ಒಳ್ಳೆ ಕಾಂಬಿನೇಷನ್ ಇದೆ. ಹಾಗೆ ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ. ಖಾರ ಪುರಿಗೆ ಏನೇನ್ ಬೇಕು ಸಾಮಗ್ರಿಗಳನ್ನ ಎಲ್ಲದನ್ನು ವಿವರವಾಗಿ ತಿಳಿಸಿದೀವಿ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ನಾನು ನಂಬಿರ್ತೀನಿ. ಹಾಗೂ ಮಕ್ಕಳಿಗೋಸ್ಕರನಾದ್ರೂ ನೀವು ಇದನ್ನ ಖಂಡಿತ ಟ್ರೈ ಮಾಡಿ. ಓಕೆ ಮೇಡಮ್, ನಮ್ಮ ಸ್ಪರ್ಧಾ ವಾಹಿನಿಗೆ ಬಂದ್ಬಿಟ್ಟು ನೀವು ಈ ಅಡಿಗೆ ಮನೆ ಕಾರ್ಯಕ್ರಮದಲ್ಲಿ ಈ ಹೊಸ ರುಚಿನ ತೋರಿಸಿದ್ದೀರಾ. ನಿಮಗೂ ನಿಮ್ಮ ಕುಟುಂಬದವರಿಗೂ ನಮ್ಮ ಸ್ಪರ್ಧಾ ವಾಹಿನಿಯಿಂದ ಧನ್ಯವಾದಗಳು.
ನಿಮಗೂ ಕೂಡ ಆ, ಸ್ಪರ್ಧಾ ವಾಹಿನಿಗೆ ಮತ್ತೆ ನಿಮಗೆ ನನ್ನನ್ನು ಕರೆದು ಇಲ್ಲೇ ಈ ಅಡುಗೆ ಮಾಡಿ ತೋರಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಸ್ಪರ್ಧಾ ವಾಹಿನಿ ಅಡಿಗೆ ಮನೆ ಕಾರ್ಯಕ್ರಮದಲ್ಲಿ ಗಿರಿಜಾ ಅವರು ಬಂದ್ಬಿಟ್ಟು ಖಾರ ಪೂರಿನ ತೋರಿಸಿದ್ರು. ಹೇಗ್ ಮಾಡಿದ್ದಾರೆ ಅಂತ ಎಲ್ಲ ವಿವರವಾಗಿ ತಿಳ್ಕೊಂಡಿದ್ದೀರಾ. ಹಾಗೆ ಇನ್ನು ಮುಂದಿನ ಸಂಚಿಕೆಯಲ್ಲಿ ಹೊಸ ಅಡಿಗೆ ಮನೆ ರುಚಿಯೊಂದಿಗೆ ಹಾಗೂ ದೇವಿಯ ವಿಶೇಷತೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾದು ನೋಡಿ. ಧನ್ಯವಾದಗಳು.